ಹೆಂಗದ ಬ್ರೋ?
ನಾನ್ನೂರು ರೂಪಾಯಿ.
ಯಾವ ತಳಿ ಬ್ರೋ?
ಅಂಬರೀಷ್.
ಅಂಬರೀಷ್ ಹತ್ತು ಅರವತ್ತೆಂಟು ಅಂದೆ? ಅಂಬರೀಷವಾ?
ಹತ್ತು ಅರವತ್ತೆಂಟು.
ಹತ್ತು ಅರವತ್ತೆಂಟು ಮೊದಲನೇ ಕಟಿಂಗು ನಮ್ಮ ಮೈದಂಗೆ. ಸಂತೋಷವ ಅವನಿಗೆ ತಡೆ ಕಾಯ್ತಾ ಇಲ್ಲ, ಆನಂದದಿಂದ ಅವನೇ ನಾನ್ನೂರು ರೂಪಾಯಿ ಮಾಡ್ಕೊಂಡು ಟೊಮೊಟೊನ. ಇವತ್ತು ಸ್ವಲ್ಪ ಮಾಲ್ ಕಮ್ಮಿ ಇರೋದ್ರಿಂದ ಪರವಾಗಿಲ್ಲ, ಚೆನ್ನಾಗಿ ನಡ್ದೈತೆ. ಪಾರ್ಟಿಗಳು ಜಾಸ್ತಿ ಅವ್ರೆ. ಏನು ಬ್ರೋ, ಫುಲ್ ಖುಷಿಯಾ ಬ್ರೋ?
ಇವತ್ತು
ಹ್ಞೂ ಮನೆ ಕಟ್ಟಕ್ಕೆ ಆಯ್ತದ ಬ್ರೋ?
ಇವೆಲ್ಲ ಸಾಕಾಗಲ್ಲ. ಇಲ್ಲ ಹನ್ನೆರಡು.
ಎಲ್ಲ ಸ್ವಲ್ಪ ಪಾರ್ಸಲ್ ಐಟಮ್ ಬಂದೈತೆ, ಸೆಲೆಕ್ಷನ್ ಐಟಮ್ಗೆಲ್ಲ ಡಿಮ್ಯಾಂಡ್ ಐತೆ.
ಮಕ ತೋರ್ಸೋಣ. ಈ ಹಣ್ಣು ಮಕ ತೋರ್ಸ್ತಾ.
ಟೊಮೊಟೊ ರೇಟ್ ಇವತ್ತು ಪರವಾಗಿಲ್ಲ ಮೈಸೂರಲ್ಲಿ. ಮಾಲ್ ಕಮ್ಮಿ ಬರೋದ್ರಿಂದ ನಾನ್ನೂರು ರೂಪಾಯಿ ಟಾಪ್ ಸೆಲೆಕ್ಷನ್ ಎಲ್ಲ ಮುನ್ನೂರು ಮುನ್ನೂರ ಐವತ್ತು ನಡೀತೈತೆ. ಎಲ್ಲ ಟಾಪ್ ಸೆಲೆಕ್ಷನ್ ಮಾಲ್ಗಳೆಲ್ಲ ಪ್ರತಿಯೊಂದು ಮುನ್ನೂರ ಮೂವತ್ತರಿಂದ ನಾನ್ನೂರು ರೂಪಾಯಿ ಗಂಟೆ ಹೋಗೈತೆ. ಚೆನ್ನಾಗಿ ನಡೀತೈತೆ ಇವತ್ತು. ನೋಡ್ಬೇಕು.
ಬ್ಯಾಲೆನ್ಸ್ ಆಗದ ಏನಿಯಾ?
ಎಷ್ಟು ರೀ?
ನಲ್ವತ್ತೊಂದು.
ಎಷ್ಟು ದುಡ್ಡು ಅದದು?
ಅಲ್ಲಿಗೆ ಲೆಕ್ಕ ಹಾಕು.
ಹಾಂ,
ಲೆಕ್ಕ ಹಾಕು ಅಲ್ಲಿಗೆ, ಅಲ್ಲೇ ಲೆಕ್ಕ ಹಾಕು ಅಂದೆ.
ಬ್ಯಾಲೆನ್ಸ್ ಮಾಡ್ತಾರೆ ಮಾಡ್ತಾರೆ.
ಹಾಂ ಅಯ್ ಚೂರು ಅಲ್ಲಿ ಮುಂದಕ್ಕೆ ಬರಕ್ಕೆ ಈಚೆ ತೆಗಿಸ್ಬೇಕು.
ಯೂರಿಯಾ.